ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಲಿಂಗದಳ್ಳಿ ಗ್ರಾಮದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಯೋಜನೆ ವತಿಯಿಂದ ನಾಲ್ಕು ಕೋಟಿ ರೂಪಾಯಿ ವೆಚ್ಚದ ನೂತನ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಇನ್ನು ಕಾರ್ಯಕ್ರಮಕ್ಕೆ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರು ಚಾಲನೆಯನ್ನ ನೀಡಿದರು. ಬಳಿಕ ಮಾತನಾಡಿದ ಅವರು, ಈ ಭಾಗದಲ್ಲಿ ಸಮಸ್ಯೆಗಳು ಬಹಳಷ್ಟಿವೆ. ಸರ್ಕಾರದಿಂದ ಅನುದಾನ ಸರಿಯಾಗಿ ಬರ್ತಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನ ನಂಬಿಕೊಂಡು ಆಡಳಿತ ನಡೆಸುತ್ತಿದ್ದಾರೆ. ಕಳೆದ ಬಾರಿ ನಾನು ಶಾಸಕನಾಗಿದ್ದಾಗ ಸಾಕಷ್ಟು ಅನುದಾನ ತಂದು ಕೆಲಸಗಳನ್ನ ಮಾಡಿದ್ದೇನೆ. ಹಾಗೆ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಏಳರಿಂದ ಎಂಟು ಹಳ್ಳಿಗಳ ಜನರಿಗೆ ಅನುಕೂಲವಾಗಲಿದೆ. ಶಾಸಕರಿಗೆ ಗ್ರಾಮೀಣ ಭಾಗದ ಜನರು ಹಲವಾರು ಬಾರಿ ಹಾಸ್ಪಿಟಲ್ ನಿರ್ಮಿಸಿಕೊಡಿ ಎಂದು ಮನವಿಯನ್ನ ಮಾಡಿದ್ರು. ಹಾಗಾಗಿ ಜನರ ಮನವಿಗೆ ಸ್ಪಂದಿಸಿ ಶಂಕುಸ್ಥಾಪನೆ ಮಾಡಲಾಗಿದೆ. ಆದಷ್ಟು ಬೇಗ ಕಾಮಗಾರಿ ಮುಗಿದು ಸ್ಥಳೀಯರಿಗೆ ಅನುಕೂಲವಾಗಬೇಕೆಂದು ಹೇಳಿದರು.
ಇರ್ತಕ್ಕಂಥದ್ದು. ಅದ್ರ ಜೊತೆ ಈಗಾಗಲೇ ಬ್ರಿಡ್ಜಿನ ಬಗ್ಗೆ ಹೇಳಿದ್ದಾರೆ, ರಸ್ತೆ ಬಗ್ಗೆ ಸಿ ಸಿ ರಸ್ತೆ ಕೊಟ್ಟಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ತಮ್ಗೆ ಗೊತ್ತಿದೆ. ಒಟ್ಟಾರೆ K K R D B ಅನುದಾನದಲ್ಲಿ ಸರಿಸಮನಾಗಿ ಎಲ್ಲ ಗ್ರಾಮಗಳಿಗೂ ಕೂಡ ಹಂಚಿಕೆ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡಿದ್ದೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ.
ಸುಮಾರು ಏಳೆಂಟು ಗ್ರಾಮದ ಜನತೆ ಇಲ್ಲಿ ಲಿಂಗದಳ್ಳಿ ಹೆಡ್ ಕ್ವಾರ್ಟರ್ ಇದ್ದು ಮತ್ತು ಗ್ರಾಮ ಪಂಚಾಯತ್ ಇದ್ದರೂ ಕೂಡ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕಾಗಿಯೇ ಇವತ್ತು ಕುಷ್ಟಗಿ, ತಾವರಗೇರಾ, ಸಿಂಧನೂರು, ಹುಬ್ಳಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಇತ್ತು. ಇಲ್ಲಿ ಕೇವಲ ಆರ್ ಎಂ ಪಿ ಡಾಕ್ಟರ್ ಮೇಲೆ ಹಲವಾರು ಜನ ಅವಲಂಬಿತರಾಗಿದ್ರು. ಇದನ್ನು ಮನಗಂಡು ಅನೇಕ ಜನ ಹಲವಾರು ಸಾರಿ ಶಾಸಕರಿಗೆ, ಅಧಿಕಾರಿಗಳಿಗೆ ಮನವಿ ಕೊಟ್ಟ ಫಲವಾಗಿ ಇವತ್ತು ಇಂದಿನ ದಿನಗಳಲ್ಲಿ ಶಾಸಕರು ಬಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಆದಷ್ಟು ಬೇಗನೆ ನಮ್ಮ ಗ್ರಾಮಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಂಜೂರಿ ಏನಾಗಿದೆ, ಅದು ಕಟ್ಟಡ ಸಂಪೂರ್ಣವಾಗಿ ಮುಗಿಬೇಕು ಮತ್ತು ಉತ್ತಮ M B B S doctor ಬರಬೇಕು. ಕೇವಲ ಆರ್ ಎಂ ಪಿ ಡಾಕ್ಟರ್ ಇಂದ ಇವತ್ತು ಆರೋಗ್ಯ ಸುಧಾರಣೆ ಕಡಿಮೆ ಮಟ್ಟದಲ್ಲಿ ಆಗ ಸಾಧ್ಯತೆ ಇದೆ. ಈ ಭಾಗದ ಅನೇಕ ಜನರಿಗೆ ಉತ್ತಮ ಆರೋಗ್ಯ ಬೇಕಂತಪ್ಪ ಅಂದ್ರೆ M B B S doctor ಬರಬೇಕು. ಅದ್ರ ಜೊತೆಗೆ ಶಿಕ್ಷಣ ಕೂಡ ಮುಖ್ಯ. ಎಸ್ ಎಲ್ ಸಿ ವರೆಗೆ ಇರ್ತಕ್ಕಂಥ ನಮಗೂ ಶಿಕ್ಷಣ ಸಿಗಬೇಕು ಮತ್ತು ಹಾಸ್ಟೆಲ್ ಕೂಡ ಬೇಕಂತ ಹೇಳಿ ಗ್ರಾಮಸ್ಥರ ಪರವಾಗಿ ಶಾಸಕರಲ್ಲಿ ಹಾಗೂ ಸರ್ಕಾರದಲ್ಲಿ ಮನವಿ ಮಾಡಿಕೊಡ್ತೇನೆ.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಡಿಗಲ್ಲು ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮದ ನಿಮಿತ್ತವಾಗಿ ಮಾನ್ಯ ಕ್ಷೇತ್ರದ ಜನಪ್ರಿಯ ಶಾಸಕರು, ವಿರೋಧ ಪಕ್ಷದ ಮುಖ್ಯ ಸಚೇತಕರಾಗಿರ್ತಕ್ಕಂಥ ದೊಡ್ಡನಗೌಡ ಪಾಟೀಲ್ ಸಾಹೇಬ್ ಬಂದು ಈ ಒಂದು ಶಂಕುಸ್ಥಾಪನೆಯನ್ನು ಮಾಡಲಾಯಿತು. ಇದು ಬಹುದಿನದ ಒಂದು ಕನಸಾಗಿತ್ತು. ಈ ಭಾಗದ ಲಿಂಗದಳ್ಳಿ ವ್ಯಾಪ್ತಿಗೆ ಬರ್ತಕ್ಕಂಥ ಇವತ್ತು ಒನಗಡ್ಡಿ ಇರಲಿ, ಉಮ್ನಳ್ಳಿ ಇರಲಿ, ಗುಡ್ದಮ್ ಸಾಗರ್ ಇರಲಿ, ಕ್ಯಾಂಪ್ ಇರಲಿ, ವಿರೂಪಾಪುರ ಇರಲಿ, ಈ ಭಾಗದ ಜನರಿಗೆ ಒಂದು ಆಸ್ಪತ್ರೆ ಭಾಳ ಅನುಕೂಲ ಆಗಿದೆ. ಯಾಕಂದರೆ ಇವತ್ತು ನಮ್ಮ ಗ್ರಾಮ ಅಂತ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಗ್ರಾಮದಲ್ಲೂ ಕೂಡ ಈ ಒಂದು ಈ ಕ್ಷೇತ್ರದ ಶಾಸಕರು ಇವತ್ತು ಸರ್ಕಾರದ ಸರ್ಕಾರ ಇರದೇ ಇದ್ದರೂ ಕೂಡ ಸಂಬಂಧಪಟ್ಟಂಥ ಇಲಾಖೆಯ ಸಚಿವರನ್ನು, ಆಮೇಲೆ ಮುಖ್ಯಮಂತ್ರಿಗಳನ್ನು ನಮ್ಮ ಭಾಗದಲ್ಲಿರ್ತಕ್ಕಂಥ ಒಂದು ಕುಂದುಕೊರತೆಗಳನ್ನು ಅವ್ರ ಮುಂದೆ ಹೇಳೋದ್ರ ಜೊತೆಗೆ.